ಧಾರವಾಡದಲ್ಲಿ ಗೆದ್ದು ಬೀಗ್ತಾರ ಕೇಂದ್ರ ಸಚಿವ pralhad joshi? ಜೋಶಿಗೆ ಟಕ್ಕರ್ ಕೊಡ್ತಾರ ಮೂವತ್ತ್ನಾಲ್ಕು ವರ್ಷದ vinod asoti? ನಮಸ್ಕಾರ ಸ್ನೇಹಿತರೆ, ಧಾರವಾಡ ಲೋಕಸಭಾ ಕ್ಷೇತ್ರ ಚುನಾವಣಾ ರಣಕಣ ರಂಗೇರಿದೆ. ಪ್ರಹ್ಲಾದ್ pralhad joshi ಅವರಿಗೆ ಮತ್ತೆ ಬಿ ಜೆ ಪಿ ಮಣೆ ಹಾಕಿದೆ. ಅರವತ್ನಾಲ್ಕು ವರ್ಷದ ಬ್ರಾಹ್ಮಣ ಸಮುದಾಯದ pralhad joshi ಅವರು ಮತ್ತೆ ಧಾರವಾಡ ಲೋಕಸಭಾ ಕ್ಷೇತ್ರದ ಸಂಸದರಾಗ್ತಾರ, ಕೇಂದ್ರ ಸಚಿವರು ಗೆದ್ದು ಬೀಗ್ತಾರ ಅನ್ನೋದು ಬಹಳ ದೊಡ್ಡ ಪ್ರಶ್ನೆಗೆ ಬಿ ಜೆ ಪಿ ಮತ್ತೆ ಮಣೆ ಹಾಕುವ ಮೂಲಕ ಮತ್ತೊಂದು ಅವಕಾಶವನ್ನು ಕೊಟ್ಟಿದೆ. ಆ ಮೂಲಕವಾಗಿ ಎಲ್ಲ ಒಂದು ಕಡೆ ಮತ್ತೆ ಕಮಲವನ್ನು ಅರಳಿಸೋದಕ್ಕೆ pralhad joshi ಅಖಾಡವನ್ನು ರೆಡಿ ಮಾಡಿಕೊಂಡಿದ್ದಾರೆ. ಧಾರವಾಡದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಆಗಿದೆ. ಕೆಲಸ ಆಗಿಲ್ಲ ಅಂತ ಯಾರು ಹೇಳೋದಕ್ಕಾಗೋದೇ ಇಲ್ಲ. ಅದನ್ನು ಬಿ ಜೆ ಪಿಯವರು ಹೇಳೋ ಹಾಗಿಲ್ಲ, ವಿರೋಧ ಪಕ್ಷದವರು ಹೇಳೋ ಹಾಗಿಲ್ಲ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡಿದ್ದೀವಿ. ಹಾಗಾಗಿ ಮೋದಿ ಮತ್ತು ದೇಶ ಎಲ್ಲವನ್ನ ನೋಡಿ ಜನ ನಮಗೆ ಓಟ್ ಹಾಕ್ತಾರೆ ಅಂಥೇಳಿ pralhad joshi ಅವರು ಪ್ರಮುಖ ಭಾಷಣಗಳಲ್ಲಿ ಹೇಳಿಕೊಂಡು ಪಕ್ಷದ ಸಂಘಟನೆಯನ್ನು ಮಾಡ್ತಾಯಿದ್ದಾರೆ. ಎಲ್ಲ ಒಂದು ಕಡೆ ಈ ಬಾರಿ ಕಾಂಗ್ರೆಸ್ಗೆ ಹೋಗಿ ಮತ್ತೆ ತವರು ಮನೆಗೆ ಬಂದಿರತಕ್ಕಂಥ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಕೊಡ್ತಾರೆ ಅಂತ ಹೇಳಲಾಗ್ತಿತ್ತು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ. ಜಗದೀಶ್ ಶೆಟ್ಟರ್ ಅವರನ್ನು ಬೆಳಗಾವಿಗೆ ಕಳಿಸಿ ಪ್ರಹ್ಲಾದ್ ಜೋಶಿಗೆ ಮತ್ತೆ ಧಾರವಾಡದಲ್ಲಿ ಮಣೆ ಹಾಕಲಾಗಿದೆ. ಇನ್ನು ಕಾಂಗ್ರೆಸ್ನ ವಿಷಯಕ್ಕೆ ಬರೋದಾದರೆ vinod asoti ಮೂವತ್ತ್ನಾಲ್ಕು ವರ್ಷದ ಯುವ ನಾಯಕನಿಗೆ ಅವಕಾಶ ಮಾಡಿಕೊಟ್ಟಿದೆ. ಒಬ್ಬ ಅಹಿಂದ ವರ್ಗದ ನಾಯಕನಿಗೆ ಕಾಂಗ್ರೆಸ್ ಹೈಕಮಾಂಡ್ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ಕುರುಬ ಸಮುದಾಯದಲ್ಲಿ ಪ್ರಬಲವಾಗಿ ಗುರುತಿಸಿಕೊಂಡಿರ್ತಕ್ಕಂಥ vinod asoti ಅವರು ನವಲಗುಂದ ಕ್ಷೇತ್ರದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಎಮ್ ಎಲ್ ಎ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಕಡಿಮೆ ಅಂತರಗಳಿಂದ ಸೋಲನ್ನು ಕಂಡಿದ್ದರು. ತದನಂತರ ಕಳೆದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕಂತ ಓಡಾಟವನ್ನು ನಡೆಸಿದ್ರು. ಆದರೆ ಕೋನರೆಡ್ಡಿ ಅವರು ಕಾಂಗ್ರೆಸ್ ಸೇರ್ಪಡೆ ಆಗಿರೋದ್ರಿಂದ ತಮ್ಮ ಸ್ಥಾನವನ್ನು ತ್ಯಾಗ ಮಾಡಿಬಿಟ್ಟು ಕೋನರೆಡ್ಡಿಯವನ್ನ ಗೆಲ್ಲಿಸ್ಕೊಂಡು ಬರ್ತಾರೆ. ಸಿದ್ದರಾಮಯ್ಯ ಅವರಿಗೆ ಮಾತು ಕೊಡ್ತಾರೆ, ಕೋನರೆಡ್ಡಿ ಅವರನ್ನು ಗೆಲ್ಸ್ಕೊಂಬರ್ತೀನಿ ಅಂತ. ಆ ಮೂಲಕವಾಗಿ ನವಲಗುಂದದಲ್ಲಿ ಕೋನರೆಡ್ಡಿ ಅವರನ್ನು ಗೆಲ್ಸ್ಕೊಂಬರ್ತಾರೆ. ಪಕ್ಷ ನಿಷ್ಠಾವಂತ ಕಾರ್ಯಕರ್ತ, ಯಾವುದೇ ರೀತಿಯ ರಾಜಕೀಯ ಹಿನ್ನೆಲೆ ಇಲ್ಲ. ವಿದ್ಯಾರ್ಥಿ ದಶೆಯಿಂದಲೇ ಅವರು ಒಂದು ರಾಜಕೀಯಕ್ಕೆ ಬಂದಿರತಕ್ಕಂಥದ್ದು. ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ. ಮೂವತ್ತ್ನಾಲ್ಕು ವರ್ಷ, ಸದ್ಯಕ್ಕೆ ರಾಜ್ಯ ಸರ್ಕಾರದಲ್ಲಿ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಆ ಮೂಲಕವಾಗಿ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದರು. ರಜತ್ ಉಳ್ಳಾಗಡ್ಡಿ ಮಠ ಅವರಿಗೆ ಅವಕಾಶ ಸಿಗುತ್ತೆ ಅಂತಲೇ ಹೇಳಲಾಗ್ತಾ ಇತ್ತು. ಕೆಲವೊಂದು ಕಡೆ ಅಹಿಂದ ವರ್ಗಕ್ಕೆ ಅವಕಾಶ ಕೊಡುವ ಮೂಲಕ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಹಿಡಿತವನ್ನು ಸಾಧಿಸೋದಕ್ಕೆ ಕಾಂಗ್ರೆಸ್ ವಿಭಿನ್ನವಾದ ಪ್ರಯತ್ನವನ್ನು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಮಾಡಿದೆ. ಆ ಮೂಲಕವಾಗಿ ಮೊನ್ನೆ ರಜತ್ ಅವರು ಕೂಡ vinod asoti ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದರು. ಒಗ್ಗಟ್ಟಾಗಿ ಈ ಬಾರಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿಕೊಳ್ಳಲೇಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಒಗ್ಗಟ್ಟು ಪ್ರದರ್ಶನಕ್ಕೆ ಕಾಂಗ್ರೆಸ್ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಮುಂದಾಗಿರ್ತಕ್ಕಂಥದ್ದು. ಗ್ಯಾರಂಟಿಗಳು ಯಾವ ರೀತಿ ಈ ಲೋಕಸಭಾ ಕ್ಷೇತ್ರದಲ್ಲಿ ವರ್ಕೌಟ್ ಆಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕು. ಸದ್ಯದ ಪರಿಸ್ಥಿತಿಯಲ್ಲಿ ಕೇಂದ್ರ ಸಚಿವ pralhad joshi ಗೆ ಅರವತ್ನಾಲ್ಕು ವರ್ಷದ pralhad joshi ಮತ್ತು ಮೂವತ್ತ್ನಾಲ್ಕು ವರ್ಷದ vinod asoti ನಡುವೆ ನೇರ ನೇರ ಸ್ಪರ್ಧೆ ಇದೆ. ಧಾರವಾಡದ ಜನತೆ ಯಾರಿಗೆ ಬೆಂಬಲವನ್ನು ಸೂಚಿಸ್ತಾರೆ ಅಂತಕ್ಕಂಥದ್ದು ಕಾದು ನೋಡಬೇಕು. ಅದು ಅಲ್ಲದೆ ಈಗಾಗಲೇ ಮೊನ್ನೆ ದಿಂಗಾಲೇಶ್ವರ ಸ್ವಾಮೀಜಿಗಳು ಕೂಡ ಸ್ವತಂತ್ರ ಅಭ್ಯರ್ಥಿಯಾಗಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಕಣಕ್ಕೆ ಇಳಿತೀನಿ ಅಂತಕ್ಕಂಥ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು. ಒಂದು ವೇಳೆ ದಿಂಗಾಲೇಶ್ವರ ಸ್ವಾಮೀಜಿಗಳು ಕಣಕ್ಕೆ ಇಳಿದ್ರೆ pralhad joshi ಅವರಿಗೆ ಬಹಳ ದೊಡ್ಡ ಹಿನ್ನಡೆ ಆಗ್ತಕ್ಕಂಥ ಅವಕಾಶಗಳು ಇವೆ. ಹಾಗಾಗಿ ಅದು ಅಲ್ಲದೆ ಜಗದೀಶ್ ಶೆಟ್ಟರ್ ಬೆಂಬಲಿಗರು ಬೆಳಗಾವಿಗೆ ಕ್ಯಾನ್ವಾಸ್ಗೆ ಹೋದರೆ ಒಂದಷ್ಟು ಹಿನ್ನಡೆ pralhad joshi ಗೆ ಸಹಜವಾಗಿಯೇ ಆಗತ್ತೆ. ಹಾಗಾಗಿ ಕಾಂಗ್ರೆಸ್ಗೆ ಇದು ಲಾಭವಾಗಿ ಪರಿಣಮಿಸಬಹುದು. ಒಟ್ಟಿನಲ್ಲಿ vinod asoti ಮತ್ತು pralhad joshi ನಡುವೆ ನೇರ ನೇರ ಹಣಾಹಣಿ ಇರೋದ್ರಿಂದ ಈ ಬಾರಿ ಬಹುದೊಡ್ಡ ಪೈಪೋಟಿ ಮತ್ತು ಬಹುದೊಡ್ಡ ರಣಕಣ ಅಂತ ಧಾರವಾಡ ಲೋಕಸಭಾ ಕ್ಷೇತ್ರವನ್ನು ನಾವು ಹೇಳ್ಬೋದು. ಸ್ನೇಹಿತರೆ, ನೀವು ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಒಳಪಟ್ಟಿದ್ರೆ ನಿಮ್ಮ ಪ್ರಕಾರ pralhad joshi ಅವರು ಗೆಲ್ತಾರ ಅಥವಾ vinod asoti ಅವರು ಗೆಲ್ತಾರ? ನಿಮ್ಮ ನೆಚ್ಚಿನ ಗೆಲ್ಲುವ ಅಭ್ಯರ್ಥಿಯನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸ್ಬೋದು.